ಹಂಚಿ ಪಾಲು. ಮನದ ಮೂಟಿಯ ಬಿಚ್ಚಿ ಹಳೆಯ ನೆನಪುಗಳನ್ನು ಹೆಕ್ಕಿದರೆ ಸಿಕ್ಕಿತ್ತು ಒಂದು ಚಿತ್ರ, ಹಳೆಯ ನೆನಪಿನ ಸಾಲು. ಹಾಡು ನೆನಪಾಗಿತ್ತು, ಹಾಳೆ ಮಬ್ಬಾಗಿತ್ತು ಹಳೆಯ ಚಿತ್ರ. ಕಲ್ಪನೆಯ ಲೋಕವನ್ನು ಕವಿ ಹೊಕ್ಕು ನೋಡಿದ್ದ, ಕಂಡಿದ್ದು ಬರೆದಿದ್ದ ಕವಿತೆ ಸಾಲು. ಎಲ್ಲರಿಗೂ ಹಂಚಿದ್ದ, ಎಲ್ಲೆಡೆಗೂ ಮಿಂಚಿದ್ದ, ಪಾಲು ಪಡೆದವ ಕೊಟ್ಟ ನನಗೂ ಪಾಲು. ಕವಿ ಇಲ್ಲ ಕವಿತೆ ಸಾಲಿನಲ್ಲಿ ಕಂಡಿತ್ತು, ಭಾವನೆಯ ಲೋಕದಲ್ಲಿ ಬಿರಿದ ಸಾಲು. ಸೋಲಿನಲ್ಲಿ ಗೆಲುವನ್ನು, ನೋವಿನಲ್ಲಿ ನಲಿವನ್ನು ಕವಿ ನನಗೆ ಕೊಟ್ಟಿದ್ದ ಹಂಚಿ ಪಾಲು, ಕವಿ ನಮಗೆ ಕೊಟ್ಟಿದ್ದ ಹಂಚಿ ಪಾಲು. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.